Hi friends, welcome back to my channel. ನಾನು ಶೋಭಾ. ನಾನಿವತ್ತು ಇವಾಗ ಜಸ್ಟ್ ಅಂಗಡಿಯಿಂದ ಬಂದ್ವಿ ಫ್ರೆಂಡ್ಸ್. ಇವತ್ತು ಭಾನುವಾರ, ನೈಟಿನ ಬ್ಲಾಗು ನನ್ನ ನೈಟ್ ರೂಟೀನ್ ಇರುತ್ತೆ ಇವತ್ತು. ಸೊ ಇವತ್ತು ಒಂದು ಸಿಂಪಲ್ ಡೇ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಪೂರ್ತಿ ನೋಡಿ. ವಿಡಿಯೋನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಹೇಗಿರುತ್ತೆ ಅಂತ ನೋಡೋಣ. ತಡ ಮಾಡ್ದಿರೆ ಹೋಗಿ ಗಿಡಕ್ಕೆ ನೀರು ಹಾಕಿ ಬರ್ತೀನಿ ಫಸ್ಟು. ಇಲ್ಲಿ ಚೇತು ಮತ್ತು ಪಾಪು ಇಬ್ಬರು ಐಸ್ ಕ್ರೀಮ್ ತಿಂತಾ ಇದ್ದಾರೆ.
ಹಾ ಹಾ ತಿಂತಾರೆ.
ಹಾಂ ನೋಡಿ, ಕೆಮ್ಮು ಒಂಚೂರು ಕೆಮ್ತಾ ಇಲ್ಲ ಪಾಪು, ಐಸ್ ಕ್ರೀಮ್ ತಿಂತಾ ಇದ್ದಾನೆ.
ಅವನು ತಿಂತಾ ಇದ್ದಾನೆ.
ಅಣ್ಣ
ಅವನ ಅಣ್ಣ ತಿಂತಾ ಇದ್ದಾನೆ. ತಿಂಡಿ ಎಲ್ಲ ತಿಂತಾ ಇದ್ದಾನೆ.
ಫ್ರೆಂಡ್ಸ್, ಇವಾಗ ಗಿಡಕ್ಕೆ ನೀರು ಹಾಕಿ ಬರೋಣ. ಬಟ್ಟೆ ಎಲ್ಲ ನೋಡ್ಬೋದು ಫ್ರೆಂಡ್ಸ್, ಎಷ್ಟೊಂದು ಬಟ್ಟೆಗಳಿದೆ. ಇದೆಲ್ಲನೂ ಎತ್ತಬೇಕು, ಒಳಗಡೆ ಎತ್ತಿ ಇವಾಗೆ ಮಡಚಿಟ್ಬಿಡ್ತೀನಿ, ಇಲ್ಲ ಜಾಸ್ತಿ ಆಗ್ತವೆ. ನೋಡಿ, ಪ್ಯಾಂಟ್ಗಳೆಲ್ಲ ಒಣಗಲೇ ಇಲ್ಲ. ಒಣಗಿರೋದು ಮಾತ್ರ ಎತ್ಬಿಟ್ಟು ಸೊ ಕ್ಲೀನಾಗಿ ಎಲ್ಲ ಮಡಚಿಟ್ಬಿಡ್ತೀನಿ. ಹಲಸಿನ ಗಿಡ ಮತ್ತು ಇನ್ನೂ ಏನೇನೋ ಗಿಡಗಳು ಬಂದಿದೆ ನೋಡಿ. ಚೆಂಡು ಹೂವು, ಇದು ಆಪಲ್ದು. ಸೊ ಸುಮಾರು ಸಲ ತೋರಿಸಿದ್ದೀನಲ್ಲ, ಬನ್ನಿ ಗಿಡಕ್ಕೆ ನೀರು ಹಾಕೋಣ. ಸೊ ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ಮತ್ತು ಪಾಪುಗೆ ರಾಗಿ ಸೇರಿದೆಲ್ಲ ತೊಳೆದು ಇವಾಗ ಆರಾಗಬೇಕು. ನೋಡ್ತೀನಿ, ಆದರೆ ಇವತ್ತು ಇಲ್ಲಾಂದರೆ ನಾಳೆ. ಈ ಸರಿ ಹೊಸ ಥರ ರಾಗಿ ಸೇರಿ ಮಾಡೋಣ ಅಂಥೇಳಿ. ಸೊ ಇದು ಕುಚ್ಚಲಕ್ಕಿ ಅಂದರೆ ರೆಡ್ ಅಕ್ಕಿ ಬರುತ್ತಲ್ಲ, ಕೆಂಪಕ್ಕಿ ಮತ್ತು ರಾಗಿ ಎರಡು ಮಿಕ್ಸ್ ಮಾಡಿ ಬೆಳಿಗ್ಗೆ ಊಟ ಮಾಡ್ದಿರ ಹೋಗ್ತಾನೆ ಸ್ಕೂಲ್ಗೆ, ಅದಕ್ಕೋಸ್ಕರ ಬೇಗ ರಾಗಿ ಸೇರಿ ಬೇಗ ಮಾಡಿ ತಿನ್ನಿಸ್ಬೋದು ಅಂಥೇಳಿ ರಾಗಿ ಸೇರಿನ ಮಾಡಿಕೊಡೋಣ ಅಂತ. ಗಿಡಕ್ಕೆ ನೀರು ಹಾಕಿ ಇವಾಗ ಇದು ಒಂದು ಪ್ಯಾಕ್ನ ಯೂಸ್ ಮಾಡೋಣ ಅಂಥೇಳಿ. ಸ್ಕಿನ್ ತುಂಬಾ ಟ್ಯಾನ್ ಆಗಿದೆ. ಸೊ ಅದಕ್ಕೋಸ್ಕರ ಸುಮಾರು ದಿವಸ ಆಯಿತು ಪ್ಯಾಕ್ಗಳೇ ಯೂಸ್ ಮಾಡ್ತಾಯಿಲ್ಲ. ಒಂದು ಸ್ಪೂನ್ ಆಗುವಷ್ಟು ನಾನು ಮೊಸರು ತೊಗೊಂಡಿದ್ದೀನಿ ಮತ್ತು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಸ್ಪೂನು, ಸ್ವಲ್ಪ ಇದು ಟೊಮ್ಯಾಟೊ ಪ್ಯೂರಿ, ಇದು ಮೂರನ್ನು ಕಲಸಿ ಫೇಸ್ಗೆ ಅಪ್ಲೈ ಮಾಡ್ತೀನಿ. ತುಂಬಾ ಕ್ಲೀನ್ ಮಾಡುತ್ತೆ ಫೇಸ್ ಇದಕ್ಕೆ, ಮತ್ತು ತುಂಬಾ ಟ್ಯಾನ್ ರಿಮೂವಲು ಸೊ ಅದೆಲ್ಲ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಬನ್ನಿ, ಇದನ್ನು ಪೂರ್ತಿ ಕಲಿಸ್ಬಿಟ್ಟು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಬೋದು, ಇಲ್ಲಿ ಈ ರೀತಿಯಾಗಿ ಪೇಸ್ಟ್ ಮಾಡಿದ್ದೀನಿ. ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ.
ಮುಖನ ಫಸ್ಟು ಕ್ಲೀನ್ ಮಾಡ್ಕೊಂಡಿರಬೇಕು. ಕ್ಲೀನ್ ಆದಮೇಲೆ ಮೊಸರು ಜೊತೆ ಯೂಸ್ ಮಾಡ್ಕೋಬೇಕು ಫೇಸ್ ಪ್ಯಾಕ್ನ. ಸೊ ನಾನಿವತ್ತು ಸ್ನಾನಕ್ಕೆ ಮುಂಚೆನೇ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಫುಲ್ ಅಪ್ಲೈ ಮಾಡಿದ್ದೀನಿ ದಪ್ಪ ಲೇಯರಾಗಿ. ಸೊ ಒಣಗಿದ ಮೇಲೆ ಇನ್ನೊಂದು ಸ್ವಲ್ಪ ಮಿಗಿಸ್ಕೊಂಡಿದ್ದೀನಿ, ಇನ್ನೂ ಅಪ್ಲೈ ಮಾಡ್ಕೋತೀನಿ. ಸೊ ನೋಡ್ಬೋದು ಇನ್ನೂ ಇಷ್ಟಿದೆ. ಸೊ ಹ್ಯಾಂಡ್ಗಳಿಗೂ ಕೂಡ ನಾನು ಮಸಾಜ್ ಮಾಡಿ ಅದಕ್ಕೂ ಹ್ಯಾಂಡ್ ಕೂಡ ಆಗುತ್ತೆ, ಎರಡು ಕೈಗೂ ಕೂಡ ಆಗುತ್ತೆ ಇದು. ಸೊ ಬನ್ನಿ ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ಪೂರ್ತಿ ಆರಲಿ, ತುಂಬಾ ಚೆನ್ನಾಗಿ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಮತ್ತು ಗುಳ್ಳೆಗಳು ಬರೋಲ್ಲ, ತುಂಬಾ ಕ್ಲೀನ್ ಮಾಡುತ್ತೆ ಮುಖನ. ಸೊ ಒಂದು ಒಳ್ಳೆ ಬ್ಲೀಚ್ ರೀತಿಯಾಗಿ ಕೆಲಸ ಮಾಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕೂಲಾಗಿದೆ ಮೊಸರಿಂದ ಹಾಕಿದರೆ. ಮೊಸರು ಅಂದರೂ ತುಂಬಾ ಕ್ಲೀನ್ ಮಾಡುತ್ತೆ ನಮ್ಮ ಮುಖನ. ಸೊ ಬನ್ನಿ, ಇದು ಫುಲ್ ಒಣಗಲಿ, ಮತ್ತು ಆಮೇಲೆ ಒಣಗಿದ ಮೇಲೆ ನಾನು ತೋರಿಸ್ತೀನಿ, ಮತ್ತು ಇನ್ನೊಂದು ಸರಿ ಅಪ್ಲೈ ಮಾಡ್ಕೋತೀನಿ ನಾನು. ಓಕೆ, ಫುಲ್ ಒಣಗಲಿ ಇದು, ಮತ್ತು ಆಮೇಲೆ ನೋಡೋಣ, ಓಕೆನಾ? ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ ಇವಾಗ ಗ್ಯಾಸ್ ಎಲ್ಲನೂ. ಸೊ ಇದು ಗ್ಯಾಸ್ ಕಟ್ಟೆ ಮತ್ತು ಪಾತ್ರೆ ಕೂಡ ಆಯಿತು. ಪಾತ್ರೆ ಎಲ್ಲ ಜೋಡಿಸಿ ಹಂಗೆ ಗ್ಯಾಸ್ ಎಲ್ಲ ಒರೆಸ್ಬಿಡ್ತೀನಿ. ಅಡುಗೆ ಮಾಡಬೇಕು. ಸೊ ಸಂಡೇ ಇರೋದ್ರಿಂದ ಮನೆಯವ್ರು ಚಿಕನ್ ತಗೋ ಬರ್ತಾರೆ. ಸೊ ನೋಡೋಣ ಏನೇನು ಮಾಡ್ತೀನಿ ಅಂತ ಹೇಳಿ. ನೋಡಿ ಇಷ್ಟು ಮಾತ್ರ ಕ್ಲೀನ್ ಆಯಿತು. ನೋಡ್ಬೋದು ಫೇಸ್ ಪೂರ್ತಿಯಾಗಿ ಡ್ರೈ ಆಗಿದೆ ಫ್ರೆಂಡ್ಸ್. ನೋಡ್ಬೋದು ಏನಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ತ್ಯಾವ ಇದೆ ಅಷ್ಟೇ. ಸೊ ಬನ್ನಿ, ಇವಾಗ ನಾನು ಸ್ನಾನ ಮುಗಿಸ್ಕೊಂಡು ಬಂದು ತೋರಿಸ್ತೀನಿ ಎಷ್ಟು ಕ್ಲೀನ್ ಆಗಿರುತ್ತೆ ಅಂಥೇಳಿ. ಸೊ ಸ್ನಾನ ಮುಗಿಸ್ಕೊಂಡ್ರು ಫೇಸ್ ವಾಶ್ ಮಾಡಿಕೊಂಡ್ರು ಕೂಡ ಸೊ ಯಾವುದೇ ರೀತಿ ಮೇಕಪ್ನ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಯಾಕಂದರೆ ನಾವು ಮನೆ ಹೋಮ್ ರೆಮಿಡೀಸ್ ಎಲ್ಲ ಯೂಸ್ ಮಾಡ್ತೀವಲ್ವ, ತುಂಬಾ ನ್ಯಾಚುರಲ್ ಆಗಿರುತ್ತೆ. ಸೊ ಆದಷ್ಟು ನೈಟ್ ಟೈಮು ಏನೂ ಮೇಕಪ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಹಾಗೇನೆ ಮಲ್ಕೊಳ್ಳಿ. ಸೊ ಬನ್ನಿ, ಇವಾಗ ನಾನು ಫಸ್ಟು ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ. ನೋಡಿ ಟೈಮ್ 8:30 ಆಗ್ತಾ ಬಂತು, ಬೇಗನೆ ಬಂದ್ವಿ, ಆದ್ರೂ ಲೇಟೇ ಆಗಿಬಿಡುತ್ತೆ ಭಾನುವಾರ. ಸೊ ನೋಡ್ಬೋದು ಫ್ರೆಂಡ್ಸ್ ಇವಾಗ ಎಷ್ಟು ಕ್ಲೀನಾಗಿದೆ ಅಂತ. ಫೇಸ್ ವಾಶ್ ಮಾಡಿ ಸುಮ್ಮನೆ ಸ್ವಲ್ಪ ಪೌಡ್ರ್ ಮಾತ್ರ ಹಾಕಿದ್ದೀನಿ, ಯಾಕಂದರೆ ನಾನು ಪೂಜೆ ಮಾಡಬೇಕಂದ್ರೆ ಸೊ ನೀಟಾಗಿರಬೇಕು ಅನ್ನೋದಕ್ಕೋಸ್ಕರ. ಸೊ ಮೇಕಪ್ ಅಂತೂ ಯಾವುದೇ ಕ್ರೀಮ್ ಆಗಲಿ ಏನೂ ಯೂಸ್ ಮಾಡಿಲ್ಲ. ಸೊ ನೋಡ್ಬೋದು ಫ್ರೆಂಡ್ಸ್, ಏನು ಇವಾಗ ಯೂಸ್ ಮಾಡ್ತೀರಾ, ಸೊ ಹಾಗೆ ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಒಂದೊಂದು ಪ್ಯಾಕ್ನ ಯೂಸ್ ಮಾಡ್ತೀನಿ. ಸೊ ನಾಳೆಯಿಂದನೂ ನಾಳೆ ಇನ್ನೊಂದು ವಿಡಿಯೋಲಿ ಬೇರೆ ಪ್ಯಾಕ್ನ ತಿಳಿಸ್ಕೊಡ್ತೀನಿ. ಸೊ ಇವತ್ತೊಂದು ಸಿಂಪಲ್ ಆಗಿರುವಂಥ ಪ್ಯಾಕು ಮತ್ತು ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ. ತುಂಬ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನೀವು ನಿಮ್ಮ ಮನೇಲಿ ಯೂಸ್ ಮಾಡಿ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ, ಇವಾಗ ಇನ್ನೂ ತುಂಬಾ ಕೆಲಸ ಇದೆ, ಕೆಲಸನ ಮುಗಿಸಿ ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಕಸ ಗುಡಿಸಿ ಮನೆ ಒರೆಸ್ಬೇಕು ಮತ್ತು ಪೂಜೆ ಮಾಡಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ, ಎಲ್ಲ ಕೆಲಸನ ಮುಗಿಸಿ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಇವಾಗ ಕಸ ಒಂದು ಗುಡಿಸಿ ಮನೆ ಒರೆಸ್ಬಿಡ್ತೀನಿ. ಇದೆಲ್ಲ ರಾಗಿನೂ ಬೇಳೆ ಐಟಮ್ ಎಲ್ಲ ಒಣಗಾಕೋಣ ಕಾಳುಗಳು ಅಂಥೇಳಿ ಪಾಪುಗೆ ರಾಗಿ ಸರಿ ಮಾಡಿ ತಿನ್ನಿಸೋದಕ್ಕೆ. ಆ ವ್ಲಾಗ್ಸ್ನ ನಾನು ನಾಳೆ ನಿಮಗೆ ಬುಧವಾರಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ನನಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಜಾಸ್ತಿ ಇದೆ. ಈ ರೂಮಲ್ಲಿ ಯಾರೂ ಬರಲ್ವಲ್ಲ, ಅದಕ್ಕೋಸ್ಕರ ಈ ರೂಮಲ್ಲಿ ಬಟ್ಟೆ ಎಲ್ಲನೂ ಬರೀ ಬಟ್ಟೆಗಳು ಮಾತ್ರ ಇಡ್ತೀವಿ ಎಲ್ಲರದು. ಸೊ ಆ ಬಟ್ಟೆಗಳೆಲ್ಲನೂ ಮಡಚಿಟ್ಟಿದ್ದೀನಿ. ಕ್ಲೀನಾಗಿ ಮನೆ ಒರೆಸ್ಬಿಟ್ಟು ಆಮೇಲೆ ಒಂದು ಬೆಡ್ಶೀಟ್ ಹಾಕಿ ಫ್ಯಾನ್ ಹಾಕಿ ಬಿಟ್ಬಿಡ್ತೀನಿ. ಇವಾಗ ನಡುವೆ ಬಿಸಿಲು ಇಲ್ವಲ್ಲ, ಅದಕ್ಕೋಸ್ಕರ. ಸೊ ಬನ್ನಿ ಬೇಗ ಬೇಗನೆ ಕೆಲಸನ ಮುಗಿಸ್ಕೊತೀನಿ ಫಸ್ಟ್. ಸೊ ಅಡುಗೆ ಕೂಡ ಇಟ್ಟಿದ್ದೀವಿ. ಚಿಕನ್ ತೊಗೊಂಬಂದಿರೋದು ಇವತ್ತು. ಸೊ ನಾನು ನಾಳೆ ಸೋಮವಾರ ಅಂಥೇಳಿ ಚಿಕನ್ ರೆಸಿಪೀಸ್ ಎಲ್ಲ ಶೇರ್ ಮಾಡಲ್ಲ. ನೋಡಿ, ಚಿಕನ್ ಸುಕ್ಕನ ಮಾಡ್ಕೋತಾ ಇದ್ದೀನಿ ನಾನು. ಮತ್ತು ಚಿಕನ್ ಸಾರು, ರೈಸು ಇಟ್ಟಿದ್ದೀನಿ. ಇವಾಗ ನೋಡಿ ಪಾಪುಗೆ ರಾಗಿದೆಲ್ಲ ತೊಳೆದು ಒಣಗಾಕಬೇಕು. ಫಸ್ಟ್ ಮನೆ ಒರೆಸ್ಕೊಬಿಡ್ತೀನಿ. ಬಟ್ಟೆ ಎಲ್ಲನೂ ಮಿಷಿನಿಂದ ತೆಗ್ದಿದ್ದಾಯಿತು. ಇಲ್ಲಿ ಮನೆಯೂ ಕೂಡ ಎಲ್ಲ ಪೂರ್ತಿ ಕ್ಲೀನ್ ಆದಮೇಲೆ ಸೊ ಇವಾಗ ಲಾಸ್ಟಲ್ಲಿ ಸ್ವಲ್ಪ ಮನಿ ಪ್ಯಾಂಟ್ಗೆ ನೀರು ಚೇಂಜ್ ಮಾಡೋಣ ಅಂತೇಳಿ. ಸುಮಾರು ದಿವಸ ಆಯಿತು, ಆಲ್ಮೋಸ್ಟ್ ಬಾಡ್ ಹೋಗ್ಬಿಟ್ಟಿದೆ ಅರ್ಧಕ್ಕರ್ಧ, ಚಿಗುರ್ತಾನೆ ಇಲ್ಲ. ಸೊ ಫಸ್ಟ್ ನೀರೆಲ್ಲ ನೀಟಾಗಿ ಹಾಕ್ಕೊಳ್ತೀನಿ ಇದಕ್ಕೆ. ಇದು ಅಷ್ಟೇ ನೋಡಿ, ಅವತ್ತು ಫುಲ್ಲು ಒಣಗೋಗಿತ್ತು ಅಂತ ಹೇಳಿದ್ದೆ ಹೋದ ಬ್ಲಾಗಲ್ಲಿ. ಮತ್ತು ಇವಾಗ ಚಿಗುರಿ ಇಷ್ಟು ಬಂದಿದೆ. ಮತ್ತು ಇದು ಯೆಲ್ಲೋ ಕಲರ್ ಇರಬಾರ್ದು. ಸೊ ಇದನ್ನು ನೋಡ್ತೀನಿ, ಇದು ಕಟ್ ಮಾಡಿಬಿಡ್ತೀನಿ ಎರಡೇ ಲೈನ್ ಮಾತ್ರ. ಮೋಸ್ಟ್ಲಿ ಇದಕ್ಕೆ ಗ್ಲಾಸ್ ಬಾಟ್ಲಲ್ಲೇ ಹಾಕಬೇಕು ಅಂದ್ಕೊತೀನಿ ನಾನು. ಗ್ಲಾಸ್ ಬಾಟ್ಲಲ್ಲಿ ಹಾಕಿದ್ರೇ ನೀಟಾಗಿರುತ್ತೆ. ನೋಡಿ ಫುಲ್ ಹಾಳಾಗಿದೆ ಬೇರೆ ಎಲ್ಲನೂ. ಕ್ಲೀನಾಗಿ ಬಾಟ್ಲು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಇವಾಗ. ಮತ್ತು ಈ ಸ್ಟಿಕ್ಕು ಕೂಡ ಅಷ್ಟೇ. ಸೊ ಎರಡು ಮನಿ ಪ್ಯಾಂಟ್ಸ್ ಏನಿದೆ ಇದರಲ್ಲೇ ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ಎರಡೂ ಈ ಥರ ಸ್ಟಿಕ್ನ ಹಾಕಿ ಸೊ ಫಸ್ಟು ನೀರು ತುಂಬಿಸ್ಕೊಂಡ್ಬಿಡ್ತೀನಿ. ಫುಲ್ಲಾಗಿ ನೀರು ಹಾಕಿ ಒಂದು ಸ್ಟಿಕ್ಕಿಗೆ ಫಸ್ಟು ಎರಡು ಮನಿ ಪ್ಯಾಂಟ್ನ ಹಾಕೊಳ್ಳೋಣ. ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಅವಾಗವಾಗ ಈ ಮನಿ ಪ್ಯಾಂಟ್ಗಳೇನಿದೆ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಈ ರೀತಿ ಸುತ್ಕೊಳ್ತೀನಿ ಒಂದು ಪಾರ್ಟ್ಗೆ, ಮತ್ತು ಇನ್ನೊಂದಕ್ಕೂ ಅಷ್ಟೇ ಸೇಮ್. ಇದರಲ್ಲಿರುವಂಥ ಎಲ್ಲೋ ಇದು ಎಲೆಗಳೇನಿದೆ ಎಲ್ಲನೂ ರಿಮೂವ್ ಮಾಡಿದ್ದೀನಿ ನಾನು ಇವಾಗ.
ಈ ರೀತಿ ಸುತ್ತಿದ್ದೀನಿ, ನೋಡೋಣ. ಈ ರೀತಿ ಹಾಕಿದ್ದೀನಿ. ಇವಾಗ ಎರಡು ಪಾಟ್ದು ಒಂದೇ ಇದ್ರಲ್ಲಿ ಹಾಕಿದ್ದೀನಿ ಬಾಟ್ಲಲ್ಲಿ. ಸೊ ಬನ್ನಿ, ಇಲ್ಲ ವಿಂಡೋ ಹತ್ರ ಇಟ್ಕೋತೀನಿ ಎರಡೂ. ಸೊ ನೋಡೋಣ ಇವಾಗ ಯಾವ ಥರ ಬರುತ್ತೆ. ಎಲ್ಲೋ ಎಲ್ಲೋ ಎಲೆಗಳು ಏನಿದ್ರೆ ಸೊ ಅದೆಲ್ಲನೂ ರಿಮೂವ್ ಮಾಡ್ಕೋಬೇಕು, ಇಲ್ಲಾಂದರೆ ಎಲೆಗಳು ಚಿಗುರಲ್ಲ. ಅದು ತುಂಬ ಚೆನ್ನಾಗಿ ಚಿಗುರ್ತಾಯಿತ್ತು. ಒಂದು ಸರಿ ಗ್ಲಾಸ್ ಬಾಟ್ಲು ಬಿದ್ದು ಒಡೆದೋಯ್ತು. ಸೊ ಅವತ್ತಿಂದ ಸೊ ಪಾಟ್ಗಳು ಇದು ನೀಟಾಗಿ ಬರ್ತಾನೆ ಇಲ್ಲ ಎಲೆಗಳು. ಸೊ ಗ್ಲಾಸ್ ಬಾಟ್ಲು ಒಂದು ದೊಡ್ಡ ಪಾಟ್ ತೊಗೊಂಬಂದು ಹಾಕ್ಕೊಳ್ಬೇಕು ಇದಕ್ಕೆ. ಇವಾಗ ಸದ್ಯಕ್ಕೆ ಅಷ್ಟಿರಲಿ, ಇನ್ನೇನು ಇನ್ನೊಂದು ತಿಂಗಳು ಉಳೀತು ನಾವು ಮನೆ ಖಾಲಿ ಮಾಡೋದು. ಇನ್ನೇನು ಮನೆ ಆಷಾಢ ಮುಗ್ದಿದ ತಕ್ಷಣ ಮನೆ ಖಾಲಿ ಮಾಡ್ತೀವಿ. ಸೊ ಮನೆಯೂ ಹೇಳಿದ್ದೀವಿ, ಕೆಲವೊಬ್ಬರಿಗೆ ತೋರಿಸ್ತಾರೆ. ಈ ಥರ ಇರಲಿ. ಸೊ ಓಕೆ, ವಿಂಡೋ ಹತ್ರನೇ ಇಟ್ಬಿಡ್ತೀನಿ ಎರಡೂ. ಇದು ಅಷ್ಟೇ ನೋಡಿ, ಇದು ಹೂವು ಪಿಂಕ್ ಕಲರ್ ಹೂವು ಆಗುತ್ತೆ. ಇದು ನಮ್ಮತ್ತೆ ಮನೆಯಿಂದ ತೊಗೊಂಬಂದಿದ್ದು. ಸೊ ಇವೆಲ್ಲನೂ ಒಂದು ಪಾಟಲ್ಲಿ ಹಾಕ್ಕೋಬೇಕು. ಸೊ ಮನೆ ಖಾಲಿ ಮಾಡಿದ್ಮೇಲೆ ಹಾಕ್ಕೋಣ, ಇವಾಗ ಸದ್ಯಕ್ಕೆ ಬೇಡ, ಹಂಗೆ ಇರಲಿ, ಇನ್ನೇನು ಸ್ವಲ್ಪ ದಿವಸನೇ ಎಲ್ಲ ಅಂಥೇಳಿ. ಸೊ ಎಲ್ಲ ಬಾಟ್ಲನ್ನು ತೊಳೆದು ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಸೊ ಓಕೆ, ಬನ್ನಿ ಫ್ರೆಂಡ್ಸ್, ಮಲ್ಕೊಳ್ಳೋಣ. ನಮ್ಮ ಮನೆಯವ್ರು ಇನ್ನೂ ಊಟ ಮಾಡಿಲ್ಲ, ಸೊ ಅವರು ಆಮೇಲೆ ಊಟ ಮಾಡ್ತಾರೆ. ನಮ್ಮದು ಊಟ ಆಯಿತು. ಸೊ ನಾನಿನ್ನೂ ನನ್ನ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಸೊ ವಿಡಿಯೋನ ಇದು ಮಾಡ್ಕೋಬೇಕು, ಸೇವ್ ಮಾಡಬೇಕು. ತುಂಬಾ ಇನ್ನೂ ಕೆಲಸ ಇದೆ, ಅದೆಲ್ಲ ನಾನು ವಿಡಿಯೋ ಕೆಲಸಗಳೆಲ್ಲ ಮುಗಿಸ್ಕೋತೀನಿ. ಮತ್ತು ಇವತ್ತಿನ ವ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಯಾವುದೇ ರೆಸಿಪಿನ ತೋರಿಸಿಲ್ಲ ಫ್ರೆಂಡ್ಸ್ ಇವತ್ತು, ಯಾಕಂದರೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಜಾಸ್ತಿ ಇತ್ತು ನನಗೆ. ಸೊ ಅದಕ್ಕೋಸ್ಕರ ಯಾವುದೇ ರೆಸಿಪಿನ ತೋರಿಸಿಲ್ಲ. ಸೊ ನಾಳೆ ಮಂಡೇ ಇರೋದ್ರಿಂದ ನಾಳೆ ನಾನು ಏನಾದರೂ ರೆಸಿಪೀಸ್ ಮಾಡ್ತೀನಿ. ಸೊ ಮನೆಯಲ್ಲಿ ಮಾಡುವಂಥದ್ದು ಏನು ಸ್ಪೆಷಲಾಗಿ ವಿಡಿಯೋ ಮಾಡಬೇಕು ಅಂತೇಳಿ ಏನು ಮಾಡಲ್ಲ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸೊ ಒಂದು ಸಿಂಪಲ್ ರುಟೀನೊಂದಿಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಮತ್ತು ತಪ್ಪದಿರೋ ಫೇಸ್ ಪ್ಯಾಕ್ನ ಯೂಸ್ ಮಾಡಿ. ಸೊ ನಾನು ಮಾಡುವಂಥ ಫೇಸ್ ಪ್ಯಾಕ್ಗಳು ತುಂಬಾ ಚೆನ್ನಾಗಿರುತ್ತೆ. ಸೊ ನೀವೇ ನೋಡ್ತಾ ಇದ್ದೀರಲ್ಲ, ಸೊ ತುಂಬಾ ನೀಟ್ ಆ್ಯಂಡ್ ಕ್ಲೀನ್ ಆಗುತ್ತೆ ಫೇಸ್ ಮಾತ್ರ. ಮತ್ತು ಈ ಚಾನಲ್ಗೆ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರೂ ಶೇರ್ ಮಾಡಿ. ಮತ್ತು ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.